ಅಡಿಹುಡಿ ಗ್ರಾಮದ ನನ್ನ ಗೆಳೆಯರಿಗೆ ನನ್ನ ನಮಸ್ಕಾರ. ಒಂದು ಸ್ವಲ್ಪ ಶಾಂತತೆಯಿಂದ ಕೊಡಬೇಕು. ಎರಡು ಮಾತು ಹೇಳ್ಬೇಕಂದ್ರೆ ಮಹೇಶ್ ಹೂಗಾರ ಅಡಿಹುಡಿ ಗ್ರಾಮದಾಗ ಸ್ವಲ್ಪ ಬೆಳಕಿಗೆ ಬಂದಂತ ಈ ಸಂದರ್ಭದಾಗ ಹೇಳ್ಬೇಕ.
ಚಪ್ಪಾಳೆ ಬರಲಿ.
ಯಾಕಂದ್ರೆ ಸಾವಳಿಗ್ಯಾಗ ನಾವು ನಾಟಕ ಮಾಡಿದ್ದೀವಿ, ಅದು ಒಂದು ಐವತ್ತು ಪರ್ಸೆಂಟ್ ಇತ್ತು. ಅಡಿಹುಡಿ ಗ್ರಾಮದಾಗ ಏನು ಮಾಡಿದೀವ ಅದು ಸುದ್ದ ನೂರು ಪರ್ಸೆಂಟ್ ಆತ. ಈಗ ಗೆಳೆಯರೇ, ಒಂದು ಸ್ವಲ್ಪ ಸಮಾಧಾನಲೇ ಏನು ಹೇಳ್ಬೇಕಂದ್ರ, ಎಲ್ಲಿ ಹೋದ್ರು ಈ ಮಹಾರಾಷ್ಟ್ರ, ಈ ಕರ್ನಾಟಕ ಅಂತರೂ ನಮ್ಮ ಮಂದಿ ಕೇಳಲಿ ಸಗರ ಬಿಡ್ಲಿ, ಮಹೇಶ್ ಹೂಗಾರ ಏ ಬಿಡೋ ಮರ ಏನ ಏನೇ ಏನಲ್ಲ ಏನೇ ಕಾಣುವಲ್ಲಕಾರ ಮಹಾರಾಷ್ಟ್ರದಾಗ ಸುದ್ಕ ಅಣ್ಣ ನಿಮ್ಮ ನಾಟಕ ನಾವು ನೋಡ್ತೀವಿ ಅಂತಾರಂದ್ರ ಅದ ಆಶೀರ್ವಾದ ಅಡಿಹುಡಿ ಗ್ರಾಮದ ನನ್ನ ಗೆಳೆಯರಿಗೆ, ಕುಂತು ಕೇಳಿದಂಥ ನನ್ನ ಸಹೋದರ ಸಹೋದರಿಯರಿಗೆ, ಊರಿನ ಗುರು ಹಿರಿಯರಿಗೆ ಮತ್ತು ಮುಖ್ಯ ಮಾಡಿದಂಥ ನನ್ನ ಮಾಡಿಸಿದಂಥ ನನ್ನ ಗೆಳೆಯ ರಾಜು ಅವರ ಸಂಗಡಿಗರಿಗೆ. ಗೆಳೆಯರೇ ಗೆಳೆಯರೇ ನಾ ನಾಯನ ದೊಡ್ಡ ಕಲಾವಿದ ಅಲ್ಲ. ಎರಡು ಮಾತು ಹೇಳ್ಬೇಕಂದ್ರೆ ಉತ್ತರ ಕರ್ನಾಟಕದಾಗ ಸಾಕಷ್ಟು ಮಂದಿ ಜನಪದ ಹಾಡೋರು ಅದಾರ,
ಅಲ್ಲಿ ಕಾರ್ ಗಾಡಿ ಬರ್ಲಾಕ ಒಂದ್ ಸ್ವಲ್ಪ ಹಾದಿ ಬಿಡ್ರಿ.
ಹಾಡ್ತಾರ
ಅಲ್ಲಿ ಕಾರ್ ಗಾಡಿ ಬರ್ಲಾಕ ಹಾದಿ ಬಿಡ್ರಿ ಒಂದ್ ಸ್ವಲ್ಪ ರೋಡ್ ಮೇಲೆ ಅವ್ರು.
ಹಾಡ್ತಾರ. ಹ ಜಾನಪದ ಹಾಡ ಮನಿಗೊಬ್ಬ ಹಾಡ್ತಾನ, ಜಾನಪದ ಹಾಡ ಮನಿಗೊಬ್ಬ ಹಾಡ್ತಾನ. ಆದ್ರ ತಾಳ, ಸ್ವರ, ಲಯ ತುಂಬಿಕೊಂಡು ಹಾಡೋರ ಬಹಳ ಕಡಿಮೆ. ನನ್ನ ಗೆಳೆಯರೇ, ಒಂದ್ ಸ್ವಲ್ಪ ಶಾಂತ ರೀತಿಯಿಂದ ಇರ್ರಿ. ಉತ್ತರ ಕರ್ನಾಟಕದಾಗ ಸಂಗೀತ ಉಳಿಬೇಕು, ಬೆಳಿಬೇಕು, ನಮ್ಮ ಕರ್ನಾಟಕ ಇನ್ನಷ್ಟು ಹೆಸರು ಮಾಡಬೇಕು ಅಂದ್ರೆ ಶಾಸ್ತ್ರೀಯ ಸಂಗೀತ ಬಹಳ ಮುಖ್ಯ ಐತೆ. ಶಾಸ್ತ್ರೀಯ ಸಂಗೀತ ಆಗಲಿ, ಭಜನೆ ಆಗಲಿ, ಯಾವ್ದಾಗ್ಲಿ ಬಹಳ ಮುಖ್ಯ ಐತಿ. ಅಂತ ಕಲಾವಿದರಿಗೆ ನೀವು ಪ್ರೋತ್ಸಾಹ ಕೊಡಬೇಕು. ಅಂತ ಕಲಾವಿದರೊಳಗ ದಿಗ್ಗಜರಾದಂಥ ನನ್ನ ಗುರುಗಳು ಸದಾಶಿವ ಐಹೊಳೆ, ಸದಾಶಿವ ಐಹೊಳೆ ಸಾಕಿನ್ ಧಾರವಾಡ, ಬಹಳ ಫೇಮಸ್ ಗಾಯಕರು, ಸಿಂಗರ್, ಆಕಾಶವಾಣಿ ಧಾರವಾಡ ಮಾಲಕರು. ನನ್ನ ಗುರುಗಳು ಗೋಪಾಲ್ ಕೃಷ್ಣ ಹವಾಲ್ದಾರ್ ಅಂತ ಜಮಖಂಡಿ ಸಾಯಿ ಮಲ್ಟಿ ಸ್ಪೆಷಾಲಿಟಿ.
ಅಂತ ಗಾಯಕರ ಕೈಯಾಗ ನಾವು ನೀವು ಕಲ್ತಿ ಬಂದ್ರ ಇನ್ನ ಹೆಸರು ಮಾಡ್ತೀವ. ಬರೇ ಜಾನಪದ ಹಾಡಿ ನಾಲ್ಕು ಮಂದಿಯಾಗ ಹೌದು ಅನ್ಸ್ಕೊಳ್ಳೋದಲ್ಲ. ಇವತ್ತು ಹೌದು ಅನ್ಬೋದು, ನಾಳೆ ಇಲ್ಲ ಅನ್ಬೋದು. ಗೆಳೆಯರೇ,
ಎಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಇಷ್ಟ ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ.
ನಿಮಗಾಗಿ ಒಂದು ಜಾನಪದ ಗೀತೆ. ತಿಂಗಳಾದರೂ ಹಚ್ಚಿಲ್ಲ ಒಂದು ಫೋನನ, ಮೂರ ತಿಂಗಳಾದರೂ ಹಚ್ಚಿಲ್ಲ ಒಂದು ಫೋನನ, ಮೂರ.